ಹೆಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಸಿಂಪಲ್ಲಾಗಿ ಹೇಗೆ ಪುಲಾವ್ ಮಾಡೋದಂತ್ರಿ. ಈಗ ಇದಕ್ಕೆ ಬೇಕಾಗಿರೋ ಐಟಮ್ಸ್ ಅಂದ್ರೆ ಈಗೆಲ್ಲ ಹೆಚ್ಚಿಟ್ಕೊಂಡೇನಿ ರೀ. ಮೊದಲು ಉಳ್ಳಾಗಡ್ಡಿ, ಟೊಮ್ಯಾಟೊ, ಗಜರಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ವಟಾಣಿ ಮತ್ತು ಹಸಿ ಬೀನ್ಸು ಮತ್ತು ಹೊಸ ಒಣ ಮಸಾಲೆಗಳು ರೀ ಎಲ್ಲ ತೊಗೋದ್ರಿ ಅದಕ್ಕೆ. ಮತ್ತು ಸಾಂಬಾರು ಪೌಡರ, ಅರ್ಶಿಣ ಪುಡಿ. ಇಲ್ಲಿ ಎಣ್ಣೆ ಮೊದ್ಲು ಕಾಯಿಸಿಟ್ಕೊಂಡೀನಿ ರೀ ನಾನು, ಅದಕ್ಕೆಲ್ಲ ಒಣ ಮಸಾಲೆ ಹಾಕಿದ್ದೀನಿ ರೀ. ಈಗ ಮೆಣಸಿನ್ಕಾಯಿ ಹಾಕಿದೆ, ನಂತರ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೋದ್ರಿ. ಚೆನ್ನಾಗಿ ಫ್ರೈ ಮಾಡ್ಬೇಕು ರೀ ಇದನ್ನ. ಒಂದು ಐದು ನಿಮಿಷ ಫ್ರೈ ಆಗಕ್ಕೆ ಬಿಡ್ಬೇಕು ರೀ ಇದಕ್ಕೆ. ಇದಕ್ಕೆ ಫ್ರೈ ಬೇಗ ಆಗ್ಬೇಕಂದ್ರೆ ಸಾಲ್ಟ್ ಹಾಕ್ಬೇಕು ರೀ, ಅಂದ್ರೆ ಬೇ ಅಂದ್ರೆ ಬೇಗ ಫ್ರೈ ಆಗತ್ತೆ ರೀ ಇದು ಉಳ್ಳಾಗಡ್ಡಿ. ಸೊ ಫ್ರೈ ಆದಮೇಲೆ ಒಂದೊಂದು ಐಟಮ್ಸ ನಾವು ವೆಜಿಟೇಬಲ್ಸ್ ಎಲ್ಲ ಹಾಕೊಂಡ್ರಿ. ಈಗ ಇದಕ್ಕೀಗ ನೆಕ್ಸ್ಟ್ ಫಸ್ಟ್ ಬೀನ್ಸ್ ಹಾಕತ್ತೀನಿ. ಬೀನ್ಸ್ ಹಾಕಿದ ನಂತರ ಎಲ್ಲ ಒಂದೊಂದು ಐಟಮ್ಸ್ ಎಲ್ಲನೂ ಹಾಕೊಂಡ್ರಿ ಇದಕ್ಕೆ. ನೋಡಿರಿ ಈಗ ವಟಾಣಿ ಹಾಕತ್ತೀನಿ, ಗಜರಿ, ಟೊಮ್ಯಾಟೊ, ಈಗ ಎಲ್ಲವೂ ಇದನ್ನು ಹಾಕಿ ಸರಿಯಾಗಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿ. ಮತ್ತು ಕೊತ್ತಂಬರಿ ಹಾಕೋದ್ರಿ ಈಗ ಎಣ್ಣೆ ಒಳಗೆ. ಎಲ್ಲಾನು ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ ಇದನ್ನು. ಆ ವೆಜಿಟೇಬಲ್ಸ್ ಎಲ್ಲ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ. ನೋಡಿರಿ ಅದೆಲ್ಲ ಹೆಂಗೆ ಫ್ರೈ ಆಗತೈತಿ, ನೀವು ನೋಡ್ತಿರ್ಬೋದು ಎಣ್ಣೆ ಒಳಗೆ ಬಾಯ್ಲ್ ಬರತೈತಿ. ಈ ಟೈಮಕ್ಕೆ ನಾವು ಅರ್ಶಿಣ ಪುಡಿ ಹಾಕೋನು.
ಮತ್ತು ಸಾಂಬಾರು ಪೌಡರ. ಈ simple pulao ನೀವು ಮಾಡಿ ನೋಡಿರಿ, ಟೇಸ್ಟ್ ಇರುತ್ತೆ. ಇದನ್ನೆಲ್ಲ ಈಗ ಮತ್ತೊಂದು ಸಲ ಬಾಯ್ಲ್ ಮಾಡ್ಕೋಬೇಕು ರೀ ಎಣ್ಣೆ ಒಳಗೆ. ಈಗ ಪೌಡರ ಮಸಾಲ ಪೌಡರ್ದು ಹಾಕಿದ್ವಲ್ಲ ರೀ, ಅದೆಲ್ಲ ಎಣ್ಣೆ ಒಳಗೆ ಇದಾಗ್ಬೇಕು ರೀ. ಒಂದು ಸ್ವಲ್ಪ ಫ್ರೈ ಆಗಕ್ಕೆ ಬಿಡ್ಬೇಕು ರೀ ಹಂಗೆ. ನೋಡಿರಿ ಈಗ ಮುಚ್ಚಾತೇನೆ ಅದಕ್ಕೆ ಫ್ರೈ ಆಗೈತೆ ರೀ ಇದು. ನೋಡ್ತಿರ್ಬೋದು. ಇದಕ್ಕೆ ಈಗ ಅಕ್ಕಿ ನೆನೆಸಿಟ್ಕೊಂಡೀನಿ ರೀ, ಅದನ್ನೇ ನಾ ಈಗ ತೊಳ್ಕೊಂಡೀನಿ ರೀ. ಅದನ್ನ ಈಗ ಹಾಕೋದ್ರಿ ಇದಕ್ಕೆ. ಅಕ್ಕಿ ಯಾವ ಬೌಲೆ ಹಾಕಿರ್ತೈತಲ್ಲ ಅದರಲ್ಲೇ ಡಬಲ್ ನೀರು ಹಾಕಿರ ಬರಬ್ಬರ ಅಳತೆ ಆಗಿಬಿಡ್ತೈತೆ ರೀ ಅದು. ಈಗ ಅಕ್ಕಿ ಹಾಕಿ ಆದಮೇಲೆ ಅದು ಅಕ್ಕಿನೂ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ ಅದು. ಒಂದು ಎರಡು ನಿಮಿಷ ಅಷ್ಟೇ ರೀ. ಎಲ್ಲನೂ ಸರಿಯಾಗಿ ವೆಜಿಟೇಬಲ್ಸ್ ಅಕ್ಕಿ ಎಲ್ಲ ಕೂಡ್ಬೇಕು ರೀ. ಹಂಗೆ ಎಲ್ಲನೂ ಅದನ್ನು ತಿರುಗಿಸ್ಕೊತ ಇರ್ಬೇಕು ರೀ. ಒಂದು ಸ್ವಲ್ಪ ಫ್ರೈ ಆಗಕ್ಕೆ ಬಿಡ್ಬೇಕು ರೀ ಅದನ್ನ. ಆದಮೇಲೆ ಒಂದು ಸ್ವಲ್ಪ ಒಂದೆರಡು ಎರಡರಿಂದ ಮೂರು ಸ್ಪೂನ ತುಪ್ಪ ಹಾಕ್ಬೇಕು ರೀ. ಈಗ ಈಗ ಹಾಕಿರೋದ್ರ ಅರೋಮ ಬರ್ತೈತೆ ರೀ ಅದ್ರದ್ದು ತುಪ್ಪದ್ದು. ಮತ್ತು ಹಾಕಿ ಎಲ್ಲ ಕಲ್ಸೋದ್ರಿ. ಈಗ ಹಾಕಿ ಕಲಿಸಾದ್ಮೇಲೆ ಈಗ ಒಂದು ಸ್ವಲ್ಪ ತಾಗಿರ್ತೈತಲ್ಲ ರೀ, ಈಗ ಅದ್ರದ್ದು ಅದೇ ಬೌಲಷ್ಟೇ ಎಷ್ಟು ಅಕ್ಕಿ ತೊಗೊಂಡಿರ್ತೀರಲ್ಲ ಅದೇ ಬೌಲೇ ಎರಡು ಅಂದರೆ ಡಬಲ್ ಹಾಕಿಬಿಡೋದು ರೀ ನೀರು. ಅಂದ್ರೆ ಅದಕ್ಕೆ ಸರಿ ಸಮಾನ ಆಕೈತೆ ರೀ. ಅಕ್ಕಿ ಭಾಳ ಕುದ್ದಿರಂಗಿಲ್ಲ ರೀ, ಭಾಳ ಬಿರುಸು ಇರಂಗಿಲ್ಲ ರೀ. ಭಾಳ ಅಂದ್ರೆ ಮೆತ್ತಗೂ ಆಗಂಗಿಲ್ಲ, ಭಾಳ ಬಿರುಸು ಇರಂಗಿಲ್ಲ, ಮೃದುವಾಗಿ ಬರ್ತೈತೆ ರೀ. ಅದಕ್ಕೆ ಅದರಷ್ಟು ಡಬಲ್ ಹಾಕಿದ್ರೆ ಪರ್ಫೆಕ್ಟ್ ಆಕೈತೆ ರೀ ಅದಕ್ಕೆ. ಈಗ ಇದು ಕುದಿ ಬಂದು ಕುದಿ ಬರಾಕೆ ಬಿಡ್ಬೇಕು ರೀ ಇದನ್ನು. ಎಲ್ಲ ಟೇಸ್ಟ್ ಅದು ನೋಡಿ ನಿಮ್ಗೆ ಎಷ್ಟು ಉಪ್ಪು ಹತ್ತೈತ್ರಲ್ಲ ಅಷ್ಟು ಹಾಕೋದು. ಇದು ಕುದಿ ಬರಾಕೆ ಹಂಗೆ ಮೇಲ್ಗಡೆ ಅಷ್ಟೇ ನಾ ಮುಚ್ಚಿರ್ತೀನಿ ರೀ. ಆಮೇಲೆ ಕುದಿ ಬಂದಾದ್ಮೇಲೆ ಕುಕ್ಕರ್ ಕ್ಲೋಸ್ ಮಾಡೋದು ರೀ. ಈಗ ನೋಡಿರಿ ಕುಕ್ಕರ್ ಒಳಗೆ ಕುದಿ ಬಂದೈತೆ ರೀ ಇದು ಅಕ್ಕಿ ಕುದಿ ಬಂದಾಗೈತೆ ರೀ. ಇದು ಕ್ಲೋಸ್ ಮಾಡತ್ತೀನಿ ರೀ ಕುಕ್ಕರ. ಸೀಟಿ ಆದಮೇಲೆ ಓಪನ್ ಮಾಡ್ರೆ ಆಯಿತು. ಎಲ್ಲ ಹೊಗೆ ಹೋಗ್ಬೇಕು ರೀ, ಮತ್ತು ಹಂಗೆ ಓಪನ್ ಮಾಡೋದಲ್ಲ ರೀ. ಈಗ ಸೀಟಿ ಆಗಿ ಆರೈತೆ ರೀ ಇದು ಕುಕ್ಕರ. ನಾ ಓಪನ್ ಮಾಡತ್ತೀನಿ ನೋಡಿರಿ ಹೆಂಗೆ ಬಂದೈತಿ, ಮಸ್ತ್ ಆಗೈತೆ ರೀ. ಈಗ ಭಾಳ ಉದುರೂ ಇಲ್ಲ, ಭಾಳ ಮೆತ್ತಗೂ ಆಗಿಲ್ಲ ರೀ, ಉದುರು ಉದುರು ಆಗೈತೆ ರೀ.
ನಿಮ್ಗೆ ಲೈಕ್ ಆದ್ರೆ ಮಾಡಿ ತಿನ್ನಿರಿ ಮತ್ತು ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ. Thank you.